ಇನ್ನು ಪಗಾರ ಸುದ್ದಿಗೆ ಬಂದು ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ ಹೆಂಗ್ರಿ?
ನೀ ಪೊಲೀಸ್ ಅದಿ ಅಂದ್ರೆ ಹೆಣ್ಮಗಳು ನಿನ್ನ ಸರಿಜೋಡಿ ಪೊಲೀಸ್ ಅದಕ್ಕಿನೂ ಅದಾಳ.
ಹಾ ಅದಾಳು.
ನೀವೊಬ್ಬ PSI ಅದಿ ಅಂದ್ರೆ ನಿನ್ನ ಸರಿಜೋಡ PSI ಅದಕ್ಕಿನೂ ಅದಾಳ.
ಏ ಅದಾಡ್ರಲೆ.
ವಿಮಾನ ಚಾಲನೆ ಒಳಗೆ ನೀ ಕೆಲಸ ಮಾಡ್ತಿ ಅಂದ್ರೆ ನಿನ್ನ ಅಪೋಸಿಟ್ ಆಕಿನೂ ಕೆಲಸ ಮಾಡಕ್ಕೆ ಅದಾಳ.
ಅದಾಳು.
ನೀ ಜಡ್ಜ್ ಅದಿ ಅಂದ್ರೆ ನಿನ್ನ ಸಂಗಾಟ ಆಕಿನೂ ಜಡ್ಜ್ ಅದಕ್ಕೆ ಅದಾಳ.
ಹಾ ಏ ಅದಾಡ್ರಲೆ.
ನಿನಗ ನನಗ ಪಗಾರ ಹೆಂಗೆ ಕಮ್ಮಿ ಬೀಳ್ತೈತಿ?
ಬೇಕಲ್ಲ.
ಇವ್ರೆಲ್ಲ ಸರಿಜೋಡಿ ಇಲ್ಲನ ತಮ್ಮ?
ಹಾ ಹಾ ಅದಾಡ್ರಲೆ. ಹಾ ಹಾ ಹೆಂಗ ಚಾಲು ಮಾಡ್ಯಾನ ಮತ್ತ?
ಇದನ್ನೆಲ್ಲ ಬಿಟ್ಟಾನ್ರಿ. ಏನ ಫುಲ್ ಪಗಾರ ಹಾಪ್ ಪಗಾರ ಕೇಳಂಟ್ಲೆ ನನಗೊಂದು ತಲೆ ಔಟ್ ಆಗ್ಯದ ಇವ್ ನೋಡಿ.
ಹೆಂಗ?
ನೋಡು, ನೀ ಫುಲ್ ಪಗಾರದವನ ಹಾಪ್ ಪಗಾರದಕ್ಕಿ.
ಹಾ ಹಾ
ನೀನ ಹೇಳಿದಿ ನಿನಗೆ ಫುಲ್ಲ ನನಗೆ ಹಾಪ.
ಹೇಳ್ಯಾನು. ಹಾ ಹಾ
ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಪ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ ಆಗ್ಬೇಕಲ್ಲ ಇವಂಗು.
ಸುಮ್ಮ ಅವನಂತೇನ ಹೇಳಕತ್ತೇನ್ರಿ ನಾನು, ಯಾಕಂದ್ರ ಅವ್ನ ಪಗಾರ ಬದ್ದಲ್ ಬಂದನಂಟ್ಲೆ.
ಹಾ ಹಾ ಹೌದೌದ್ರಿ.
ಹುಚ್ಚ ಪೇಲಿ ನಿನಗೊಂದು ಗೊತ್ತಿಲ್ಲ, ನೀನು ಬರೇ ಈ ಕಡೆ ಕೌಂದಿ ಸುದ್ದಿಗೆ ಬರೇ ಬಹಿರಂಗದೊಳಗೆ ಬಡದಾಡ್ಲಕತ್ತಿ.
ಇಲ್ಲೇ ಹೇಳತಾನ.
ನನಗ ನಿನಗ 7 ಪಟ್ಟದೊಳಗ ಕಮ್ಮಿ ಅದ, 7 ಪಟ್ಟ ನನಗೆ ಕಮ್ಮಿ ಅದಿ ನೀನು.
ಏ ಕಡಿಮೆ ಅದ ನೀವು 8 ಪಾಲ್ ನಾವ್ ಇವ.
ನೀ 8 ಪಾಲದವ, ನಾ 8 ಪಾಲದಕ್ಕಿ.
8 ಪಾಲ್ಲಕ್ಕೆ ನೀವ.
ಪಂಚೀಕರಣಿ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ತಿಳಿತಿದ್ರ ಸುದ್ದಿ.
ಹೆಂಗ?
7 ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ 8 ಪಟ್ಟು ಗಂಡಿಗೆ ಕಾಮಿರ್ತದ.
ಗಂಡಿಗಿರ್ತದ.
ನನಗ ನಿನಗ 7 ಪಟ್ಟು ಕಮ್ಮಿ ಅದಿ ನನಗ ನೀ.
ಹಾ ಹಾ
ಅವ್ರ ರೊಕ್ಕ ಇಸದ್ ಕೊಡ್ತೀರಿ ಎಲ್ಲಿ ಹೋಗ್ಯಾನ ಮಗ ಹುಡುಗಿ? ಗಂಡ ಹೆಂಡತಿಗೆ ಎಷ್ಟು ಫರಕ್ ಐತಿ ಅಂತ ಕೇಳ್ಯಾರ ಅವರು.
ಹಾ ಎಷ್ಟು ಫರ್ಕ್ ಐತೆ ಅಂತ ಕೇಳ್ಯಾರು.
ಒಂದು ಗಂಡಿಗೆ ಒಂದು ಹೆಣ್ಣಿಗೆ ಎಷ್ಟು ಫರಕ್ ಐತಿಲ್ಲ ಅದನ್ನ ತಿಳಿಸ್ಕೊಡ್ರಿ ಅಂತ ಹೇಳ್ಯಾರ ಅವರು.
ಹಾ ಹಾ ಹೌದೌದು.
ಎಷ್ಟು ಫರಕ್ ಐತಿ?
ಎಷ್ಟೈತಿ ಫರ್ಕ?
ಒಂದ ಸುಳ್ಳಿಗೆ ಒಂದ ಸತ್ಯಗೆ ಎಷ್ಟು ಫರಕ್ ಐತಿ ನೋಡ.
ಹಾ ಹಾ
ಗಂಡ ಹೆಂಡತಿಗೆ ಅಟ್ಟ ಫರಕ್ ಐತಿ.
ಹೆಂಗ?
ಒಂದ ಸುಳ್ಳ ಒಂದ ಸತ್ಯ.
ಹಾ ಹಾ
ವಿಚಾರ ಮಾಡ್ರಿ ತಮ್ಮ ಒಂದ್ ಜರ ಈ ಕಡೆ ಸೈಡ್. ಈ ಕಡೆ ಮಂದಿಗೆಲ್ಲ ಬೇಕಲ್ಲ ಗೊತ್ತಾಗಬೇಕು. ಈಗ ನೋಡುವ, ಬಾಯಿ ಸುಳ್ಳು ನುಡಿತದ, ಕಿವಿ ಸತ್ಯ ಕೇಳ್ತದ.
ಹಾ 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 ಕೇಳ್ತದ.
ಇದಕ್ಕ ಇದಕ್ಕ ಎಷ್ಟು ಫರಕ್ ಐತಿ?
ಹಾ ಹಾ 4 ಬಾಳ.
ಬರೇ ಒಂದು 4 ಬಳ, ಬಹಳ ಆದ್ರ ಒಂದು ಗೇನ, ಬರೇ 4 ಬಳ ಇಟ್ರೊಳಗ ಫರಕ್ ಅದ.
ಹಾ ಹಾ 4 ಬಾಳ. ಹಾ ಹಾ ಹೌದೌದ್ರಿ.
ಗಂಡ ಹೆಂಡತಿಗೆ ಅಷ್ಟ ಫರಕ್ ಅದ.
ಹಾ ಹಾ
ಸುಳ್ಳಕ್ಕ ಸತ್ಯಕ್ಕ ಎಷ್ಟು ಫರಕ್ ಐತಿ ನೋಡು.
ಹಂಗ?
ಗಂಡ ಹೆಂಡತಿಗೆ ಇಷ್ಟ ಫರಕ್ ಅದ.
ಹೌದೌದ್ರಿ.
ಮತ್ತಮ್ಮ ಇದು ಅಲ್ಲದ.
ಹೆಂಗ್ರಿ? ಹಾ ಹೆಂಗ?
ಇನ್ನು ಪಗಾರ ಸುದ್ದಿಗೆ ಬಂದು ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ ಹೆಂಗ್ರಿ?
ನೀ ಪೊಲೀಸ್ ಅದಿ ಅಂದ್ರೆ ಹೆಣ್ಮಗಳು ನಿನ್ನ ಸರಿಜೋಡಿ ಪೊಲೀಸ್ ಅದಕ್ಕಿನೂ ಅದಾಳ.
ಹಾ ಅದಾಳು.
ನೀವೊಬ್ಬ PSI ಅದಿ ಅಂದ್ರೆ ನಿನ್ನ ಸರಿಜೋಡ PSI ಅದಕ್ಕಿನೂ ಅದಾಳ.
ಏ ಅದಾಡ್ರಲೆ.
ವಿಮಾನ ಚಾಲನೆ ಒಳಗೆ ನೀ ಕೆಲಸ ಮಾಡ್ತಿ ಅಂದ್ರೆ ನಿನ್ನ ಅಪೋಸಿಟ್ ಆಕಿನೂ ಕೆಲಸ ಮಾಡಕ್ಕೆ ಅದಾಳ.
ಅದಾಳು.
ನೀ ಜಡ್ಜ್ ಅದಿ ಅಂದ್ರೆ ನಿನ್ನ ಸಂಗಾಟ ಆಕಿನೂ ಜಡ್ಜ್ ಅದಕ್ಕೆ ಅದಾಳ.
ಹಾ ಏ ಅದಾಡ್ರಲೆ.
ನಿನಗ ನನಗ ಪಗಾರ ಹೆಂಗೆ ಕಮ್ಮಿ ಬೀಳ್ತೈತಿ?
ಬೇಕಲ್ಲ.
ಇವ್ರೆಲ್ಲ ಸರಿಜೋಡಿ ಇಲ್ಲನ ತಮ್ಮ?
ಹಾ ಹಾ ಅದಾಡ್ರಲೆ. ಹಾ ಹಾ ಹೆಂಗ ಚಾಲು ಮಾಡ್ಯಾನ ಮತ್ತ?
ಇದನ್ನೆಲ್ಲ ಬಿಟ್ಟಾನ್ರಿ. ಏನ ಫುಲ್ ಪಗಾರ ಹಾಪ್ ಪಗಾರ ಕೇಳಂಟ್ಲೆ ನನಗೊಂದು ತಲೆ ಔಟ್ ಆಗ್ಯದ ಇವ್ ನೋಡಿ.
ಹೆಂಗ?
ನೋಡು, ನೀ ಫುಲ್ ಪಗಾರದವನ ಹಾಪ್ ಪಗಾರದಕ್ಕಿ.
ಹಾ ಹಾ
ನೀನ ಹೇಳಿದಿ ನಿನಗೆ ಫುಲ್ಲ ನನಗೆ ಹಾಪ.
ಹೇಳ್ಯಾನು. ಹಾ ಹಾ
ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಪ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ ಆಗ್ಬೇಕಲ್ಲ ಇವಂಗು.
ಸುಮ್ಮ ಅವನಂತೇನ ಹೇಳಕತ್ತೇನ್ರಿ ನಾನು, ಯಾಕಂದ್ರ ಅವ್ನ ಪಗಾರ ಬದ್ದಲ್ ಬಂದನಂಟ್ಲಿ.
ಹಾ ಹಾ ಹೌದೌದ್ರಿ.
ಹುಚ್ಚಪೇಲಿ ನಿನಗೊಂದು ಗೊತ್ತಿಲ್ಲ, ನೀನು ಬರೇ ಈ ಕಡೆ ಕೌಂದಿ ಸುದ್ದಿಗೆ ಬರೇ ಬಹಿರಂಗದೊಳಗ ಬಡದಾಡ್ಲಕತ್ತಿ.
ಇಲ್ಲೇ ಹೇಳತಾನ.
ನನಗ ನಿನಗ 7 ಪಟ್ಟದೊಳಗ ಕಮ್ಮಿ ಅದ, 7 ಪಟ್ಟ ನನಗೆ ಕಮ್ಮಿ ಅದಿ ನೀನು.
ಏ ಕಡಿಮೆ ಅದ ನೀವು 8 ಪಾಲ್ ನಾವ್ ಇವ
ನೀ 8 ಪಾಲದವ, ನಾ 8 ಪಾಲದಾಕಿ.
8 ಪಾಲ್ಲಕ್ಕೆ ನೀವ
ಪಂಚೀಕರಣಿ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ತಿಳಿತಿದ್ರ ಸುದ್ದಿ.
ಹೆಂಗ
7 ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ 8 ಪಟ್ಟು ಗಂಡಿಗೆ ಕಾಮಿರ್ತದ.
ಗಂಡಿಗಿರ್ತದ.
ನನಗ ನಿನಗ 7 ಪಟ್ಟು ಕಮ್ಮಿ ಅದಿ ನನಗ ನೀ.
ಹಾ ಹಾ
ಅವ್ರ ರೊಕ್ಕ ಇಸದ್ ಕೊಡ್ತೀರಿ ಎಲ್ಲಿ ಹೋಗ್ಯಾನ ಮಗ ಹುಡುಗಿ ಅವನು? ಎದರಾಗ ದೊಡ್ಡವದಿ?
ಎಲ್ಲಿ ದೊಡ್ಡವ ನೀನು?
ಇಲ್ಲಾದ್ರೂ ಆಧ್ಯಾತ್ಮಿಕ ಕಮ್ಮಿನ.
ಹಾ ಇಲ್ಲಾದ್ರೂ ಕಡಿಮೆನ.
ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ?
ಅಂದ್ರ ಅವನ ಲೆಕ್ಕ ಹೆಂಗ, ವಯಸ್ಸಾಗ ನನಗ ಲಗ್ನದಾಗಟ ನನಗ 21 ಇಡ್ತಾರು, ಈಕಿಗೆ 18 ಇಡ್ತಾರು.
ಹಾ ಹಿಂಗ್ ಸಂಶಯ ಆಗೈತೆ ಅವಂಗ.
ಈಕೆ 3 ವರ್ಷ ಕಮ್ಮಿ ಅದಾಳ್ರಿ ಲಗ್ನದಾಗ ಆದ್ರೂ ಸಹಿತ ಹೇಳ್ತಾನವ.
ಹಾ ಹಾ ಹೆಂಗ?
ನಿನಗ ತಿಳಿದಿಲ್ಲ ಲಕ್ಷ್ಮಣ, ನಿನಗ ಯಾಕೆ 3 ವರ್ಷ ಗಣಮಗ ದೊಡ್ಡವನು ಮಾಡಿಟ್ಟಾರು, ಹೆಣ್ಮಗಳಿಗೆ ಯಾಕೆ 3 ವರ್ಷ ಕಮ್ಮಿ ಇಟ್ಟಾರು?
ಯಾಕ? ಹಾ ಯಾಕ?
ಯಾಕಪ್ಪ ಅಂದ್ರ ಈ ಆಧ್ಯಾತ್ಮಿಕ ಒಂದು ದಗದ ಹೇಳ್ತದ, 7 ಪಟ್ಟು ಹೆಣ್ಣು ಇದ್ದಾಗ 8 ಪಟ್ಟು ಗಂಡಿಗಿರ್ತದ.
ಹಾ ಹಾ ಏನ್ ಹೇಳ್ತದ? ಹಾ
ಅಕ್ಕಿ ಯಾವಾರ ಕೈಯವ ತಡದ ನಡಿಲೆ ಅಂತೇಳಿ 3 ವರ್ಷ ಇದನ್ನು ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಇದ್ರ ಸಂಗಾಟ.
ಹೌದ್ ಹೌದ.
ಅಂದ್ರೂ ಎಷ್ಟೋ ಮನ್ಯಾಗ ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಹೊಳ್ಳಿ ಮನೆಗೆ ಬಂದಿಲ್ಲಿನ.
ಏನಾಗೈತಿ? ಅವ್ ಹನುಮಪ್ಪ ಹೋದ್ರೆ ಅಲ್ಲ ತಾನ ಇವ್ರಿಗೆ ಹೋಗ್ರಿ ಅಂತ ಹೇಳಿ
ಹಂಪರ್ಕೊಂಡು ಹೋಗ್ರಿ ನಮ್ಮ ಗುಡಿ ಅಂತೇಳಿ ಎಷ್ಟೋ ಹಣಮಪ್ಪ ಒದರ್ಲಕ್ ಹತ್ತಾನೋ.
ಇವು ಬರೋವಲ್ಲು ಹಾಸಿಗೆ ತೊಂದಿ ಕಡೆ.
ಹಾಸಿಗೆ ತಗೊಂಡು ಬರುವಲ್ಲು.
ಹಾ ಹಾ
ಮತ್ ಜರ್ ಕರ್ತು ಸುಮ್ಮೊಂದು ವಿಚಾರ ಮಾಡುನು.
ಹೆಂಗ?
ಅವಂಗೂ 21, ನನಗೂ 21, ಇಬ್ಬರಿಗೆ ಸಮ ಇಟ್ಟು ನೋಡುನು ಒಮ್ಮೆ.
ಹಾ ಹಾ ಏನಾಗ್ತದ? ಹಾ ಹೆಂಗ?
ಇವ ತಮ್ಮ ನನಗೂ 21 ಇವಂಗೂ 21 ಇಟ್ಟು ಲಗ್ನ ಮಾಡಿದ್ರನ ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗುತ್ತಾವು.
ಹೆಂಗ್ರಿ? ಹಾ ಹಾ
ಇವ ಸಮ ಇಟ್ಟಿದ್ರ
ಸಮ ಇಟ್ಟಿದ್ರ ಹ್ಞೂ ಇಟ್ಕ ಓಡ್ಯಾಡ್ಲತ್ತಾನ.
ಇವ್ ಬರ್ತಿದ್ದ ಇಲ್ಲಿ ನಡಿಲಿ ಸಣ್ಣ ಹಂಗೆ.
ಇಲ್ಲೇ ಇಲ್ಲಿ ಬರ್ತಾನು.
ಯಾವ ಇದೇ ಒಂದು ಉತ್ತರ ಕಟ್ಟಿದ್ವು. ಹೆಣ್ಣಿಗೆ ಗಂಡಿಗೆ ಎಷ್ಟು ಅಂತರ ಐತಿ ಅನ್ನೋದು ಅಕ್ಕಾರ ಕರೆಕ್ಟ್ ಉತ್ತರ ಕೊಟ್ಟವರು. ಅದು ಇದೇ ಏನ ಅಣ್ಣ ಉತ್ತರ ಏನ ತಪ್ಪೈತಿ, ಆರ ಅಕ್ಕ ಏನು ಹೊಳ್ಳಿ ಅಕ್ಕಾಗ ಕೊಡ್ಬೇಕು, ಅಕ್ಕನ ಸ್ವೀಕಾರ ಮಾಡ್ಬೇಕು.
ಅವ ಎಲ್ಲಾರ ಮುಂದೆ ಹೆಂಗ ತಗೊಂಡೋಗಿ ನಂಗೆ ಎಲ್ಲಾರ ಮುಂದೆ ತಂದು ಕೊಡ್ಬೇಕು. ಅವ ನನಗೆ ಅಂದ್ರ ತಗೊಳಕಿನ ಸಂಧ್ಯಾಗ ತಗೊಳಕಿನ ಅಲ್ಪ, ನಾನು ತಗದ ಮಂದ್ಯಾಗ ಉತ್ತರ ಕಡ್ಯಾಕ ಮಂದ್ಯಾಗ ರೊಕ್ಕ ನನ್ನ ಕೈಯಾಗ ಬರ್ಬೇಕು.
ಹಾ ಹಾ
ಅವ ಹೆಂಗ ತಿರುಗುತ್ತಾನ ನೋಡ್ರಲ್ಲಿ ಮದ್ವೆ ಅಂದ್ರದ ಪತ್ರುಳಿ ಯಾರು ಸೊರ್ಗತ್ಲಿ ಗಿಡ್ಡ ಬಲು ಮದಿ ಮಗ.
ಮದಿ ಮಗ
ದೇವ್ರ ದೇವ್ರ ಅಂತ ದೆವ್ವ ಬಡದ
ದೇವ ಬಡದೇನೋ ದೇವರ ಇರುವುದು ಯಾವೂರ
ಏ ದೇವರ ಇರವದು ಯಾವೂರ, ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಐತೋ ತಮ್ಮ ಮ್ಯಾಲ ಜಂತರ ಇವ್ರ ತಂತರ.
ಊರಿಗೆ ಮತ ನಿಮ್ಮ ಊರಿಗೆ ಅಂತರ ಜಂತರ ಇವರ ತಂತರ
ಏ ಅವನ ಊರಿಗೆ ಮತ್ತು ನಿಮ್ಮ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇವ್ರ ತಂತರ.
ಅಂತರ ಜಂತರ ಇವರ ತಂತರ.
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವ್ ಸಿಗಲಾರ್ಕ ಸತ್ತಾರ ಕೂತ ಅತ್ತಾರ ಮನಿಗೆ.
ವೇದಶಾಸ್ತ್ರ ಓದಿ ದೇವರ ಎಲ್ಲ ಸತ್ತಾರ ಕೊತ್ತ ಹತ್ತಾರ ಮನೆಗೆ ಹೋದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರು ಸಿಗಲಾರ್ಕ ಸತ್ತ ಕೂತ ಅತ್ತಾರ ಮನಿಗೆ ಹೋದಾರ.
ಏ ದೇವರ ಎಲ್ಲ ಸತ್ತಾರ ಕೊತ್ತ ಹತ್ತಾರ ಮನೆಗೆ ಹೋದಾರ. ಹಾಗೆ ಹಾಗೆ
ನಿನ್ನ ದೇವರಿದ್ದರ ಎಲ್ಲಿ
ಅದರ ತೋರೆ ಸೋ ತೋರೆ ದೇವ ತೋರೆ ಸೋ
ನಿನ್ನ ಕಲಿಸಿದ ಗುರವಿನ ಕರಸು.
ಕಲಸೇದ ಗುರುವಿನ ಕರಸೋ ಹಾಗೆ ಹಾಗೆ ಹಾಗೆ.
ನಿನ್ನ ದೇವ್ರ ತೋರ್ಸುತ್ತಾನ
ತೋಸುತನ ಒಪ್ಪೋದೆಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಒಪ್ಪೋದೆಲ್ಲ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸು.
ಏನ ಕನಸೋ ಹಾಗೆ ಹಾಗೆ ಹಾಗೆ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ, ಸುಳ್ಳ ದೇವರಂತ ಮಳ್ಳ ಹುಡುಗ ನೀ ಕಣದಾಳ.
ಮಳ ಹುಡುಗ ನೀನು ಸೋಳ ದೇವರ ಮಳ ಹುಡುಗ ನೀನು ದೇವರತ ಮಳ ಹುಡುಗ ನೀನು ಕಣದಾಳ ಹುಡುಗ ನೀನು.
ಹೌದು, ಮಾಡ್ರಿ ಒಮ್ಮೆ ಕೆಲಸ. ಮೂರು ಮಂದಿ ಗಂಡಾಳ ಬಂದ್ರಿ ಕಣದಾಳದವ್ರು ಮಾಡ್ಲತ್ಯಾರಲ್ಲ.
ಏ ಇವರು ಮಾಡ್ತಾರಲ್ಲ ಅಲ್ಲೇ ಮನ್ಯಾಗ ಹೋಗಿ
ಏನದ
ದಗದ.
ಹಂಗಿಲ್ಲ ಹೋತಮ್ಮ.
ಹಾ ಹಾ
ಏನು ಹೇಳತ್ಯಾರ ಕವಿಗಳ?
ಏನ್ ಹೇಳತ್ತಾರು?
ಇವ್ರು ಹೇಳ್ರು ಗಂಡ ಹಾಡೋರು ದೇವ್ರತ್ ಹೇಳಿ.
ಹಾ ಹಾ ಹೇಳತ್ತಾರು.
ತಮ್ಮ ದೇವ್ರಿದ್ದ ಮಾತು ಖರೆ ಆದ್ರೆ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಹಾ ಹಾ ಹೆಂಗ್ರಿ?
ಹೆಂಗ ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜಾ ಮಾಡಿ ಉದಕಡಿ ಬೆಳಗಿದೆ ಅಂದ್ರೆ ದೇವ್ರಾತು.
ಹಾ ಹಾ ದೇವ್ರ ಆಗ್ತದ.
ಬರೇ ಒಂದು ಕೇವಲ ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ ಮನಿ ಒಳಗ ತಂದು ಇಟ್ಟು ಪೂಜೆ ಮಾಡ್ರ ದೇವ್ರಾತು.
ಹೌದ್ ಹೌದ್ರಿ, ದೇವ್ರ ಆಗ್ತದ,
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದೆ ಅಂದ್ರೆ ದನಗಳ ಕಾಯುವಂಥ ಹುಡುಗರ ಕೈಯನ್ನ ಕಾಡುಗಲ್ಲಾಗ್ತದ.
ಕಾಡಿಗಲ್ಲ ಆಗ್ತದ,
ಅದ ಕಲ್ಲು ತಂದ ಭೂಮ್ಯಾಗ ಹೋಗದೆ ಅಂದ್ರೆ ಸೀಮಿಗಲ್ಲಾಗ್ತದ.
ಸೀಮೆಗಲ್ಲ ಆಗ್ತದ.
ಎಲ್ಲೈತಿ ದೇವ್ರ?
ಹ್ಞೂ, ಎಲ್ಲಿ ಐತಿ ನಿಮ್ಮ ದೇವ್ರ?
ಎಲ್ಲೈತಿದು?
ಹಾ, ಬೇಕಲ್ಲ.
ದೇವ್ರ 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 ಅದಾನ್ರಿ ಎದುರಾಗುವವ.
ಹಾ ಹಾ, ಎಲ್ಲರಿ ಅದಾನ?
ಹಿಡಿದು ತೋರ್ಸೋನು ಇಲ್ಲೇ ಅದಾನ ನನ್ನ ಪರಮಾತ್ಮ ಅಂತ ಹೇಳಿ.
ಹಾ ಹಾ.
ನಿನ್ನ ಪರಮಾತ್ಮ ಎಲ್ಲಿ ಯಾರಿಗೆ ತೋರ್ಸ್ಲಕ್ಕ ಬಂದಿಲ್ಲ, ಮತ್ತ ಅವನು ತೋರ್ಸ್ಲಕ್ಕ ನನಗ ಬಂದದ.
ಹೌದ್ ಹೌದ್ರಿ.
ಹೆಂಗ?
ಹೆಂಗ?
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹೌದ್ ಹೌದ್ರಿ.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹಾ ಹಾ ಹಾ. ಹೌದ್ ಹೌದ್ರಿ.
ಈ ಜೀವಾತ್ಮನ ತೋರಿಸಿಕೊಡ್ಬೇಕಾದ್ರ ನನ್ನ ಶರೀರ ಅನ್ನುವಂಥ ಗುಡಿ ಇದ್ದಾಗನ ಒಳಗ ದೇವ್ರ ಮೆಟ್ಟದ.
ಹಾ ಹಾ.
ಶರೀರ ಅನ್ನುವಂಥ ಗುಡಿನ ಇರ್ಲಿಕ್ಕಂದ್ರ ಈ ದೇವ್ರ ಕುಂಡ್ರದ್ ಯಾವಲ್ಲಿ ಐತಿದು?
ಹಾ, ಬೇಕಲ್ಲ.
ಇದರ ದಗದ ಹೆಂಗಾಗ್ತತಿ ಗೊತ್ತೇನ?
ಹೆಂಗ?
ಅಗಸಿ ಮುಂದಿನ ಬೋರ್ಗಲ್ಲಾಗ್ತದ ಇದ್ರ ದೇವ್ರ ಜರ್ಕರ ಗುಡಿ ಇರ್ಲಿಕ್ಕಂದ್ರ.
ಹಾ, ಹೆಂಗ್ರಿ?
ನಾಯಿ ಹುಚ್ಚಿನ ಹೊಯ್ತಾವ, ಹೊಳ್ಳಿ ಅದನ್ನ ಪೂಜೆನೂ ಮಾಡ್ತಾರ ಮತ್ತ.
ಹೌದ್ ಹೌದ.
ಹಂಗ ಗುಡಿ ಬೇಕು.
ಹಾ ಹಾ.
ಮತ್ ದೇವ್ರ ದೊಡ್ಡ ಮಂದಿ.
ಹಾ ಹಾ, ಗುಡಿ. ಹಾ, ಹೇಳ್ತಾನು.
ಏ ತನ್ನ ಸಂರಕ್ಷಣೆ ಮಾಡ್ಕೊಳ್ಳೋ ತಾಕತ್ ತನಗ ನೇಗಂಗಿಲ್ಲ ಅದಕ್ಕ.
ಹಾ ಹಾ, ಹಂಗೆ ಹಂಗ.
ಹೆಂಗಪ್ಪ ಅಂದ್ರ, ಈಗ ದೇವ್ರ ಯಾರೇ ಒಬ್ರು ಪೂಜಾರಿ ಹೋಗಿ ಒಂದು ಕೊಡ ನೀರು ತುಂಬಿಕೊಂಡು ಈ ದೇವ್ರ ಮೈ ಮ್ಯಾಲ ಸುರಿವಿ, ಇದನ್ನು ಜಳಕ ಮಾಡಿ ಇದನ್ನು ತೊಳೆದ ಒಂದು ನಾಲ್ಕು ಅರಿವಿ ಹೊಚ್ಚದಾಗ ಮುಚ್ಕೊಂಡು ಕುಂಡ್ರು ದೇವ್ರ.
ಹೆಂಗ್ರಿ? ಹಾ ಹಾ. ಹಾ ಹಾ.
ತನ್ನ ಜಳಕ ತನಗ ಕಬರಿಲ್ಲೋ, ಮಂದಿನೇನ ಸುದ್ದಿಗಸ್ತತಿಯೋ ಕಣದಾಳ ದೇವ್ರ.
ಹಾ ಹಾ, ಬೇಕಲ್ಲ.
ಎಲ್ಲರೇ ಹಾದಿಯೋ ನನ್ನ ತಂಗಳ ತುಕುಡಿ.
ಹೌದಲ್ಲ.
ಅಲ್ಲ, ಎಲ್ಲಿದಿ ದೇವ್ರ?
ಹಾ. ಹಾ, ಬೇಕ್ರಲ್ಲ.
ದೇವರ ದೊಡ್ಡವ ಅಲ್ಲ, ದೇವರನ್ನ ಕಲ್ಲಿನೊಳಗಾದ್ರೂ ಉತ್ಪತ್ತಿ ಮಾಡು ಭಕ್ತರು ದೊಡ್ಡವ್ರದಾರ ಜಗತ್ತಿನೊಳಗ.